Sanjevani.
Congress ಪಕ್ಷದಲ್ಲಿ ಹಿರಿಯ ನಾಯಕರುಗಳು ಒಳಗೊಂಡಂತೆ ಶಾಸಕರುಗಳು ಬಡಗಿ ತಗೊಂಡು ರಸ್ತೆನಲ್ಲಿ ಹೊಡೆದಾಡ್ಕೊಳ್ತಾರೆ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಈಗಾಗಲೇ. ಮುಖ್ಯಮಂತ್ರಿಗಳು ತಮ್ಮ ಸ್ಥಾನವನ್ನ ತ್ಯಾಗ ತ್ಯಜಿಸಬೇಕು, ತಾವು ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಡಿ ಕೆ ಶಿವಕುಮಾರ್ ಹೋರಾಟವನ್ನು ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ. ಬರೋದ್ರಿಂದಲೇ ಅದು ಯಾವ ಮಟ್ಟಕ್ಕೆ ಹೋಗ್ತದೆ ನೀವು ಊಹಿಸ ಊಹಿಸ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಇಲ್ಲ. ಅದರ ಪ್ರಯೋಗವಾಗಿ ಇವತ್ತು ಹಾಸನದಲ್ಲಿ ಮುಖ್ಯಮಂತ್ರಿಗಳು ತಮ್ಮ ಕುರ್ಚಿಯನ್ನು ಉಳಿಸ್ಕೊಳ್ತಕ್ಕಂಥ ಸಲುವಾಗಿ ಡಿ ಕೆ ಶಿವಕುಮಾರ್ ಅವ್ರನ್ನು ಕೂಡ ಬದಿಗಿಟ್ಟು ತಮ್ಮ ಶಕ್ತಿ ಪ್ರದರ್ಶನ ಮಾಡಕ್ಕೆ ಹೊರಟಿದ್ದಾರೆ. ಹಾಗಾಗಿ ಡಿ ಕೆ ಶಿವಕುಮಾರ್ ಕೂಡ ಅವರ ಕೋಟೆಯಲ್ಲಿ ನುಗ್ಗಿ ಅವರು ಕೂಡ ಸಭೆಯಲ್ಲಿ ಭಾಗವಹಿಸಿದ್ದಾರೆ. ನೋಡಿ ಬರೋದ್ರಿಂದಲೇ ಯಾವ ರೀತಿ ಬದಲಾವಣೆ ಆಗ್ತಿದೆ ಅಂತ
ಸರ್, ಪರಮೇಶ್ವರ್ ಅಸಮಾಧಾನ ಸರ್.
ಅಲ್ಲ ಈಗ
ಪರಮೇಶ್ವರ್ ಅವರಿಬ್ರು ಇರ್ಬೇಕಾದ್ರೆ ನಾವೇನ್ ಮಾಡ್ಬೇಕಂತ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಹೇಳೋಣ. ಬಹಳ ದೊಡ್ಡ ಮಟ್ಟದಲ್ಲಿ ಅಸಮಾಧಾನ ಸ್ಫೋಟ ಆಗ್ತದೆ ಕಾಂಗ್ರೆಸ್ ಪಕ್ಷದಲ್ಲಿ. ವಿಜಯೇಂದ್ರ ಹೇಳಿದ್ರೆ, ಬಿಜೆಪಿ ಅಧ್ಯಕ್ಷ ಹೇಳಿದ್ರೆ ಯಾರು ಕೂಡ ನಂಬ್ತಾ ಇರಲಿಲ್ಲ, ಟೀಕೆ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ರಿ. ಆದ್ರೆ ಈಗ ನೋಡಿ ಬರೋದ್ರಿಂದಲೇ ಯಾವ ರೀತಿ ಕಚ್ಚಾಟ ಶುರುವಾಗಿದೆ, ಈಗಾಗಲೇ ಯಾವ ರೀತಿ ಬಡ್ದಾಡ್ಕೊಡ್ತಾರೆ ನೀವು ನೋಡ್ತೀರಿ.
ಎಲ್ಲ ಅಧಿಕಾರ ಹಂಚಿಕೆ ವಿಚಾರದಲ್ಲಿ ಸಿದ್ದರಾಮಯ್ಯ ಏನಂತಾರೆ ಅದಕ್ಕೆ ಫೈನಲ್ ಅಂತ ಇವ್ರು ಹೇಳ್ತಾರೆ, ಡಿ ಕೆ she ಹೇಳ್ತಾ ಇದ್ದಾರೆ.
ರಾಜ್ಯದಲ್ಲಿ ಇವತ್ತು ರೈತರು ರೈತರನ್ನ ಬೀದಿಗೆ ತಂದಿದ್ದಾರೆ ಸಿದ್ದರಾಮಯ್ಯ ಸರ್ಕಾರ. ವಕ್ಫ್ ವಿಚಾರದಲ್ಲಿ ರೈತರುಗಳಿಗೆ ನೋಟಿಸ್ಗಳನ್ನು ಕೊಟ್ಟು ವಕ್ಫ್ ಬೋರ್ಡ್ ಮುಖೇನ ರೈತರಿಗೆ ಬೀದಿ ತರ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇವರು ಅಧಿಕಾರದ ಕಚ್ಚಾಟದಲ್ಲಿಗೆ ಮುಳುಗಿದ್ದಾರೆ. ಈಗ ಇವತ್ತು ಭೀಕರ್ ಇವತ್ತು ನೋಡಿ ಈ ಭಾಗದಲ್ಲಿ ಓಡಾಡ್ತಾ ಇದ್ದೇವೆ, ತೊಗರಿ ಇವತ್ತು ರೈತರು ಸಂಪೂರ್ಣ ಪರದಾಡ್ತಾ ಇದ್ದಾರೆ. ಪರಿಹಾರ ಕೊಡ್ತಕ್ಕಂಥ ಯೋಗ್ಯತೆ ಕಾಂಗ್ರೆಸ್ ಸರ್ಕಾರಕ್ಕಿಲ್ಲ.
ಒಂದು ಬೆಳೆಗೂ ಪರಿಹಾರ ಇಲ್ಲ, ಒಂದು ಬೆಳೆಗೂ ಪರಿಹಾರ ಇಲ್ಲ.
ಇದ್ರ ಒಂದ್ ರೂಪಾಯಿ ಪರಿಹಾರ ಕೊಟ್ಟಿಲ್ಲ. ಮೋದಿಯವರನ್ನು ತೋರಿಸ್ತಾರೆ ಪರಿಹಾರ ಕೊಡಿ ಅಂತ ಹೇಳಿದ್ರೆ. ಈಗ ಬೇರೆ ಮುಖ್ಯಮಂತ್ರಿ ಅವಧಿ ಮುಗ್ದಿದೆ ಬಿಟ್ಕೊಡಿ ಅಂತೇಳಿ ಡಿ ಕೆ ಶಿವಕುಮಾರ್ ಈಗ ಇವು ತೊಡೆ ತಟ್ಕೊಂಡು ಹೊರಟಿದ್ದಾರೆ. ಇವತ್ತು ರೈತರು ಪರದಾಡ್ತಾ ಇದ್ದಾರೆ, ಯಾವುದೇ ಅಭಿವೃದ್ಧಿ ಇಲ್ಲದೆ ಶಾಸಕರು ಕೂಡ ಇವತ್ತು ಪರದಾಡ್ತಾ ಇದ್ದಾರೆ.
ಎಲ್ಲ ಕಾಂಗ್ರೆಸ್ ಅಲ್ಲೆಲ್ಲ ಒಗ್ಗಟ್ಟಾಗಿದ್ದೀವಿ, ಅದನ್ನ ಒಡೆಯುವಂತ ಕೆಲಸ ಬಿಜೆಪಿ ಅವರು ಮಾಡ್ತಾರೆ.
ನಾವೇನು ಮಾಡೋಣ?
ಬಿಜೆಪಿ ಅವರು ಮೂರ್ ಮೂರ್ ಟೀಮ್ ಮಾಡ್ಕೊಂಡು ಅವ್ರವ್ರಿಗೆ ಗುದ್ದಾಟ ಆಡ್ತಾ ಇದ್ದಾರೆ.
ಅದರ ಅವಶ್ಯಕತೆ ನಮಗಿಲ್ಲ. ವಿರೋಧ ಪಕ್ಷದಲ್ಲಿ ನಾವಿದ್ದೇವೆ, ಸಂತೋಷದಿಂದ ವಿರೋಧ ಪಕ್ಷದಲ್ಲಿ ನಾವು ಕೆಲಸವನ್ನು ಮಾಡ್ತಾ ಇದ್ದೇವೆ. ಆದರೆ ಅಧಿಕಾರಕ್ಕೆ ಕಿತ್ತಾಟ ಪ್ರಾರಂಭ ಆಗಿರೋದು ಕಾಂಗ್ರೆಸ್ ಪಕ್ಷದಲ್ಲಿ, ಅವರು ಉತ್ತರವನ್ನು ಕೊಡಬೇಕು.
ಈಗ ಬಿಜೆಪಿ ಮೂರ್ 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 ಟೀಮ್ ಮಾಡ್ಕೊಂಡು ತಮ್ಮ ತಮ್ಮ
ಯಾವುದು ಇಲ್ಲ.
ಎಲ್ಲ ಎಲ್ಲವೂ ಸರಿ ಹೋಗ್ತದೆ.
ಹೋರಾಟ ಮಾಡ್ತಾ ಇದ್ದಾರೆ.